ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರ ಆತ್ಮನು ತಾನೇ ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಎಫೆಸ 6ನೇ ಅಧ್ಯಾಯ 10ನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಎಫೆಷಿಯನ್ಸ್ ಚಾಪ್ಟರ್ 6 ವರ್ಸ್ 10 ಅಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿ ಮಾತನಾಡ್ತಾ ಇದ್ದಾನೆ. Finally, my brethren, be strong in the Lord and in the power of his might. ಎಫೆಸ 6ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ದೇವರ ಆತ್ಮನ ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ ಎಂದು ದೇವರ ಆತ್ಮನ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಹಂತದ ಕ್ಷಣಗಳಲ್ಲಿ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಈ ವಾಕ್ಯ ಹೀಗೆ ಆರಂಭ ಆಗ್ತಾ ಇದೆ, ನೀವು ಅಂತ. ಆಮೇಲೆ ನೀವು ಕರ್ತನನ್ನ ಆತನ ಅತ್ಯಧಿಕವಾದ ಶಕ್ತಿಯನ್ನ ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಹಾಗಾದ್ರೆ ನೀವು ಅಂದ್ರೆ ಯಾರು? ಪ್ರತಿ ಒಬ್ಬ ದೇವ ಜನರಿಗೆ, ದೇವರ ಮಕ್ಕಳಿಗೆ ದೇವರು ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ನೀವು ಕರ್ತನನ್ನು ಎಂಬುದಾಗಿ. ಹಾಗಾದ್ರೆ ನಮ್ಮ ದೇವರು ಎಲ್ಲಿದ್ರು ಕೂಡ ನಮ್ಮ ಸಂಗಡ ಮಾತನಾಡ್ತಾನೆ, ಎಲ್ಲಿದ್ರು ನಮ್ಮ ಜೊತೆಯಲ್ಲಿ ಇರ್ತಾನೆ. ನಾವು ಸಿಂಹದ ಗವಿಯಲ್ಲಿ ಬಿದ್ದರು ನಮ್ಮ ಸಂಗಡ ಇರ್ತಾನೆ, ಬೆಂಕಿಯ ಹಾವಿಯಲ್ಲಿ ಬಿದ್ದಿದ್ರು ನಮ್ಮ ಸಂಗಡ ಇರ್ತಾನೆ, ನಾವು ಗುಂಡಿಯಲ್ಲಿ ಬಿದ್ದರೂ ಕೂಡ ನಮ್ಮ ದೇವರು ನಮ್ಮ ಸಂಗಡ ಇರ್ತಾನೆ, ನಾವು ಜೈಲಲ್ಲಿದ್ದರೂ ಕೂಡ ನಮ್ಮ ದೇವರು ನಮ್ಮ ಸಂಗಡ ಇರ್ತಾನೆ, ನಾವು ಮನೆಯಲ್ಲಿದ್ದರೂ ಕೂಡ ನಮ್ಮ ಸಂಗಡ ದೇವರು ಇರ್ತಾನೆ, ನಾವು ಸಭೆಯಲ್ಲಿದ್ದರೂ ಕೂಡ ನಮ್ಮ ದೇವರು ನಮ್ಮ ಸಂಗಡ ಇರ್ತಾನೆ, ನಾವು ಕೆಲಸದಲ್ಲಿದ್ದರೂ ಕೂಡ ನಮ್ಮ ದೇವರು ನಮ್ಮ ಸಂಗಡ ಇರ್ತಾನೆ, ನಾವು ಪ್ರಯಾಣದಲ್ಲಿದ್ದರೂ ಕೂಡ ಅದೇ ನಮ್ಮ ದೇವರು ನಮ್ಮ ಸಂಗಡ ಇರ್ತಾನೆ, ನಾವು ಎಲ್ಲಿಗೆ ಹೋಗ್ತಿದ್ರು ಅಲ್ಲೂ ಕೂಡ ನಮ್ಮ ಸಂಗಡ ನಮ್ಮ ದೇವರು ಇದ್ದೇ ಇರ್ತಾನೆ. ಇಂಥ ದೇವರು ನಮಗೆ ಹೇಳ್ತಾ ಇದ್ದಾನೆ, ನೀವು ಕರ್ತನ ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ ಎಂಬುದಾಗಿ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರು ಈ ದಿನ ನಮಗೆ ಕೊಟ್ಟಿರುವಂಥ ವಾಗ್ದಾನ the new power, ಹೊಸ ಬಲವನ್ನು ದೇವರು ನಮಗೆ ಕೊಡುವವನಾಗಿರ್ತಾನೆ. ಅಕ್ಕಪಕ್ಕದಲ್ಲಿರೋ ಕೈ ಎಲ್ಲ ಕೈ ಕೊಟ್ಟು ಹೇಳಿ, ದೇವರು ನಮಗೆ ಹೊಸ ಬಲವನ್ನು ಕೊಡ್ತಾನೆ ಎಂಬುದಾಗಿ. ಆಮೇನ್, hallelujah. God is give the new power for me. Amen, hallelujah. ಹಾಗಾದರೆ దేవుడు మనకి కొత్త బలాన్ని ఇస్తాడు. ಆಮೇನ್. ಹಾಗಾದರೆ ಈ ದೇವರ ವಾಗ್ದಾನ ಒಂದು ಕಾಲಕ್ಕೂ ಅದು ತಪ್ಪಿ ಹೋಗುವುದಿಲ್ಲ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರು ವಾಗ್ದಾನ ಮಾಡಿದಾನಂದರೆ ನಮಗೆ ಖಂಡಿತವಾಗಿ ಈ ವರ್ಷಗಳಲ್ಲಿ, ಈ ದಿನಗಳಲ್ಲಿ ಆತನು ನಮಗೆ ಹೊಸ ಬಲವನ್ನು ಕೊಟ್ಟೆ ಕೊಡುವವನಾಗಿರ್ತಾನೆ. ಇನ್ನು ಮುಂದೆ ದೇವರ ಬಳಿಯಲ್ಲಿ ನಾವು ಎಂಥ ಬಲವನ್ನು ಅಂದರೆ ಅತ್ಯಧಿಕವಾದ ಶಕ್ತಿಯಲ್ಲಿ ಬಲಗೊಳ್ಬೇಕೆಂಬುದಾಗಿ ದೇವರು ಹೇಳ್ತಾನೆ. ಹಾಗಾದರೆ ಇದುವರೆಗೂ ನಾವು ದೇವರಲ್ಲಿ ಎಷ್ಟು ಬಲವುಳ್ಳವರಾಗಿ ನಡ್ತಿದ್ದೀವಿ, ಎಷ್ಟು ಬಲವುಳ್ಳವರಾಗಿ ಸೇವೆ ಮಾಡಿದ್ದೀವಿ, ಎಷ್ಟು ಬಲವುಳ್ಳವರಾಗಿ ಸುವಾರ್ತೆಯನ್ನು ಸಾರಿದ್ದೀವಿ, ಎಷ್ಟು ಬಲವುಳ್ಳವರಾಗಿ ನಾವು ಪ್ರಾರ್ಥನೆ ಮಾಡಿದ್ದೇವೆ ಅಂದರೆ ಅದಕ್ಕೆಲ್ಲ ಇನ್ಮೇಲೆ ಡಬ್ಬಲ್ ತ್ರಿಬಲ್ ಎಲ್ಲ ಆಗೋಗ್ಬಿಡ್ಬೇಕು. ಯಾಕಂದರೆ ಇನ್ನೂ ನಮ್ಗೆ ಏನು ಹೇಳ್ತಾ ಇದ್ದಾನೆ ದೇವರು ಅಂದರೆ, ಅತ್ಯಧಿಕವಾದ ಶಕ್ತಿಯಲ್ಲಿ ಬಲಗೊಳ್ಳಿರಿ ಎಂಬುದೇ. ಆಮೇನ್, ಹಾಲೆಲೂಯ. ಈ ಪವಿತ್ರಾತ್ಮನು ಕೊಡುವಂಥ ಶಕ್ತಿ ಅದು ನಾರ್ಮಲ್ ಆದ ಶಕ್ತಿ ಅಲ್ಲ, ಅತ್ಯಧಿಕವಾದಂಥ ಶಕ್ತಿ ಎಂಬುದಾಗಿ. ಆಮೇನ್, ಹಾಲೆಲೂಯ. ಹಾಗಾದರೆ ಅತ್ಯಧಿಕವಾದ ಶಕ್ತಿಯಲ್ಲಿ ನಾವು ಇನ್ನು ಮುಂದೆ ಬಲಗೊಳ್ಳುವವರಾಗಿರಬೇಕು. Be strong even in the highest power. Amen, hallelujah. Jesse J Jung Hong Kyung.